ಏನು ಓಂ ಶಕ್ತಿ ಬಂದ್ಬಿಟ್ರ ಅವಳಿಗೆ? ಹೇಳಕ್ಕಾಗಲ್ಲ. ಓ ಬಂದ್ಬಿಡ್ತಾಳೆ. ಅವಾಗಲೇ ಹಂಗೆ ಆಡೋದು.
ನಾವೇಣ ಮಾತ ಬರುವೇನೋ ಹಣ್ಣಿನ ಮೇಲೆ ಕರಪೂರ ದೇವರು ನೀನಾದೆ. ಹಣ್ಣಿನ ಮೇಲೆ ಕರ್ಪೂರ ತಾಕಂದೋ ನವಣ ಮರದ ಪುಣ್ಯ ಪಾಡಿದ ದೇವರು ನೀನಾದೆ.
ನಿಮ್ಮ ಬಳೆ ತೋರಿಸಿ, ಚೆನ್ನಾಗಿ ಕಾಣುತ್ತೆ.
ಕಾಯಿ ತಕಂದು ನಾವು ತಾಯಿ ಮಗ ಬರುವೇನೋ, ಕಾಯಿನ ಮೇಲೆ ಕರಪೂರ ದೇವರು ನೀನಾದೆ, ದೇವರು ನೀನಾದೆ, ಅರಳಿದ ಹೂವಾದೆ, ಮುದ್ದು ಮದೇವನ ಗಿರಿಯ ಮೇಲೆ ಚಿನ್ನದ ತೇರಾದೆ, ಮುದ್ದು ಮದೇವನ ಗಿರಿಯ ಮೇಲೆ ಚಿನ್ನದ ತೇರಾದೆ, ಚಿನ್ನದ ತೇರಾದೆ. ಅದೇ ಸುತ್ತೂರ್ಲು ಮಾಡ್ಕದಾರ ಹಿಂಗೆ ಸುತ್ತೂರ್ಲು ಹೇಳೋದೀಗ ಅಲ್ಲೂ ಮಾಡ್ಕೊ
ಚೆನ್ನಾಗಿ ಹೇಳ್ತೀರಾ, ನಿಮ್ಮ ಧ್ವನಿ ಚೆನ್ನಾಗಿದೆ, ಧ್ವನಿ ಚೆನ್ನಾಗಿದೆ.
ಗಟ್ಲು ಕಟ್ಕೋತೀವಿ ಈಗ ಆಟೋದಿದ್ದೆ ಹೋಗ್ಬಿಟ್ಟು ಬಗಲಲ್ಲಿ ಕೂತೇವೆ ಯಾಕಮ್ಮ ದೇವ ದಾಯ ತೋರೋ ದೇವರು ನೀನಾದೆ.
ಭಕ್ತರು ಬಂದವರೇ, ಬಗಲಲ್ಲಿ ಕೂತವರೇ, ನಾವು ಕಾಣೋ ಹೋದೇವೆ ಬಾಗಲಲ್ಲಿ ದೇವರು ನೀನಾದೆ. ಕಾದು ಕೂತೇವೆ ಬಗಲಲ್ಲಿ ಮಾರು ನೀನು, ಬಾಣದಲ್ಲಿ ದೇವರು ನೀನಾದೆ. ದೇವರು ನೀನಾದೆ, ಅರಳಿದ ಹೂವಾದೆ.
ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು ಒಬ್ಬ.
ಸೋಮದೇವನ ಗಿರಿಯ ಮೇಲೆ ಚಿನ್ನದ ತೇರಾದೆ. ಸೋಮದೇವನ ಗಿರಿಯ ಮೇಲೆ ಚಿನ್ನದ ತೇರಾದೆ.
ನಾವ್ ಯಾರು ನೋಡ್ಲಿ ಕುಣಿತಲ್ಲ. ಮಾದಪ್ಪ ಕುಣಿಯಪ್ಪ ಕುಣಿತ ಮೇಲೆ ಕುಣಿತ ಯಾರು ನೋಡಿ ನಮಗ್ ಶಕ್ತಿ ಕೊಡಪ್ಪ, ನಮ್ಮ ಮನೆ ಕಷ್ಟ ಕಳಿಯಪ್ಪ, ನಮ್ಮ ಮಕ್ಳು.
ಹಿಂಡೋಲಿ ಒಡಕಂದು ಗಡೋಲಿ ಒಣಗಂದು ಜಗದಲ್ಲೇ ಬರುವನಿ ದೇವರು ನೀನಾದೆ. ಬರುವವನೇ ಮಾದೇವ, ಕಾಯನಾಗು ಬಂದು ಚಾಡನಾದೆ ದೇವರು ನೀನಾದೆ.
ಅವರೇ ಅಲ್ವಾ ಹಾಡು ಹೇಳ್ತಾ ಇದ್ದಾರ? ಹಾಡೆಲ್ಲಿದೆ? ಕೇಳಿಸ್ತಾನೆ ಇಲ್ವಲ್ಲ, ಸೌಂಡ್ ಕೊಡ್ಬೇಕಾಯ್ತು.
ಅಲ್ಲಿ ಮೊಬೈಲಲ್ಲಿ ಆಡ್ತೈತೆ, ಮೊಬೈಲಲ್ಲಿ ಆಡ್ತೈತೆ. ಇಲ್ಲ, ಅದು ಸೌಂಡ್ ಬರ್ತಾ ಇಲ್ಲ, ಅದು ಮ್ಯೂಸಿಕ್ ಡಕ್ಕು. ಅದು ಅಲ್ಲಿ ಬಿಸಿ ಬಿಸಿ ಅನ್ಬೇಕು ಇದು.
ಓ ಓ ಓ ಮಾದಪ್ಪ ಬಂದ್ಬಿಟ್ಟ. ಉಗೇ ಮತ್ಮಲಯ್ಯ, ಉಗೇ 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 ಮೈಕಾರ, ಉಗೇ ಮಹದೇಶ್ವರ, ಉಗೇ ಹುಲಿವಾಂದಯ್ಯ.
ಆ ಕುಣಿಯಾಗ ನಾವು ಒಂದ್ ಕೊಡ್ತಾರ ಕುಣಿದಾರ ಭೂಮಿನ ನಡಕ್ತದ ಕುಣಿತಾರ. ನಮ್ಮ ನಂಗೆ ಕುಣಿಯಕ್ ಬರಕ್ ಬರ ನಮಗೆ ಕೇಳು.
ಅವಳೇ ಹೋದಳು, ಅವಳೆ ಎಳ್ಕ ಬರಕ್ ಹೋಯ್ತಾಳ. ನೀ ಕುಣಿ ಅವಳು. ನೋಡು, ಮಾದಪ್ಪನ ಬೆಟ್ಟದಲ್ಲಿ ಹೆಂಗಸ್ರುಗಳೆಲ್ಲ ಹೆಂಗ್ ಕುಣ್ದವ್ರೆ.
ಅವರು ಮಾಡ್ರಿ, ಬನ್ರಿ ಎಲ್ರು. ಬಾರಕ ಇವರು
ಬೇಡ ಸುಮ್ಮನಿರಿ ಅವ್ರ ಸಾಕು.
ಬಾಕ ಬಾ. ಏ ಬರಕ
ಹಾ, ವಯಸ್ಸಾದವ್ರು ಕುಣೀರಿ, ಏನೇ ಚಿಕ್ಕ ವಯಸ್ಸಾದವ್ರು ಕುಣಿ.
ಚೆನ್ನ ಇಲ್ಲ ಹಂಗಂತ ಏನಿಲ್ಲ ಮಾದಪ್ಪಂಗೆ ಯಾರಾದ್ರು.
ಕುಣೀರೋ ಕುಣೀರೋ.
ಬಾರಕ ಏ ಬರಕ ಮುದ್ದು. ಸ್ವಲ್ಪ ದೂರ ದೂರ ಬನ್ರಿ, ಗ್ಯಾಪ್ ಕೊಡಿ. ಬರಕ ಬರಕ.
ನಾನಿಲ್ಲಪ್ಪ, ಇದೊಂದು ಕುಣ್ ಕೊಡು ಕೊಡು ಎದು ಹೋಗು ಬಾ ಕೊಡು. ನೋಡ ನಿಮ್ ಮುದ್ಕಿರ ಕುಣಿತಾರಲ್ಲ,
ಏ ಹಂಗೆಲ್ಲ ಏನು ಹೇಳ್ಬೇಡ್ರಿ, ಬನ್ರಿ.
ಈಗ ಇಷ್ಟೊತ್ತು ಗಂಟೆ ರಸ್ತೆ.
ಸ್ವಲ್ಪ ದೂರ ದೂರ ಹೋಗ್ರಿ. ಮಾಡಕ ನಿಮ್ಮ ಹೆಸ್ರೇನು? ಸಾಕಮ್ಮ. ಮಾಡಕ ನೋಡಿ ಎಷ್ಟು ಜನ ಗುಂಪಿದ್ರೆ ಚಂದ, ಒಬ್ಬೊಬ್ಬರೇ ಮಾಡಿದ್ರೆ. ಅಂದವನೇ ಮಾದೇವ ಮಲೆ ಮೇಲೇರಿ ನಿಂತ ನಮ್ಮ ಮಾದೇವ.